ಸೊ ಜ್ಞಾನಾಭಿವೃದ್ಧಿ ಆಗ್ಲಿಕ್ಕೆ ಈ ದಕ್ಷಿಣಾಮೂರ್ತಿಯ ಮಂತ್ರವನ್ನ ಪಠಿಸಬೇಕಾದದ್ದು. ಬನ್ನಿ ಹಾಗಿದ್ರೆ ಮಂತ್ರ ಏನು ಅಂತನ್ನೋದನ್ನ ನೋಡೋಣ. ಈ ಮಂತ್ರ ಪಠಣೆ ಮಾಡುವುದರಿಂದ ನಿಮಗೆ ಜ್ಞಾಪಕ ಶಕ್ತಿಯ ಅಭಿವೃದ್ಧಿ ವಿಶೇಷವಾಗಿ ಪ್ರಾಪ್ತಿಯಾಗ್ತದೆ. ಆ ಮಂತ್ರ ಈ ರೀತಿಯಾಗಿದೆ. ನಿಧಯೇ ಸರ್ವ ವಿದ್ಯಾನಾಂ ಭಿಷಜೇ ಭವರೋಗಿಣಾಂ ಗುರವೇ ಸರ್ವಲೋಕಾನಾಂ ದಕ್ಷಿಣಾಮೂರ್ತಯೇ ನಮಃ. ಸೊ ಈ ರೀತಿಯಾದಂತಹ ಮಂತ್ರದ ಪಠಣೆಯನ್ನ ವಿಶೇಷವಾಗಿ ಮಾಡಬೇಕು. ಎಷ್ಟು ಸತಿ ಮಾಡಬೇಕು, ಯಾವಾಗ ಮಾಡಬೇಕು, ಇದಕ್ಕೇನಾದ್ರೂ ಒಂದು ಪದ್ಧತಿ ಇದೆಯಾ ಅಂತ ಪ್ರಶ್ನೆ ಮಾಡಿಕೊಂಡ್ರೆ ಹೌದು, ಈ ಮಂತ್ರ ಪಠಣೆಗೆ ಒಂದು ಪದ್ಧತಿಯೂ ಕೂಡ ಇದೆ. ಆ ಪದ್ಧತಿ ಏನು ಅಂತಂದ್ರೆ ಪ್ರತಿದಿನ 108 ಬಾರಿ ಅದನ್ನ ನಾವು ಹೇಳಬೇಕು. ಈ ಮಂತ್ರವನ್ನೇನಿದೆ 108 ಬಾರಿ ಸ್ನಾನದ ನಂತರದಲ್ಲಿ ಒಂದು ಜಪಮಣಿಯನ್ನ ತೆಗೆದುಕೊಂಡು ಶುದ್ಧವಾದಂತಹ ಆಸನವನ್ನ ಹಾಕಿಕೊಂಡು ಶಿವನ ಮೂರ್ತಿ ಚಿತ್ರ ಅಥವಾ ವಿಶೇಷವಾಗಿ ದಕ್ಷಿಣಾಮೂರ್ತಿಯ ಚಿತ್ರವೇ ನಿಮಗೇನಾದ್ರೂ ಪ್ರಾಪ್ತಿಯಾದಲ್ಲಿ ಸೊ ಅದನ್ನ ನೀವು ಒಂದು ಫೋಟೋ ಮಾಡಿಸಿ ಅದನ್ನ ನಿಮ್ಮ ಮನೆಯಲ್ಲಿಟ್ಟುಕೊಂಡು ವಿಶೇಷವಾಗಿ ಅದರ ಮುಂದೆ ಒಂದು ದೀಪವನ್ನ ಹಚ್ಚಿ ಹಾಲು ಸಕ್ಕರೆಯ ನೈವೇದ್ಯವನ್ನ ಮಾಡಿ ನೀವೇನ್ ಮಾಡ್ಬೇಕು ಅಂತಂದ್ರೆ ಈ ಮಂತ್ರದ ಪಠಣೆಯನ್ನ ವಿಶೇಷವಾಗಿ ಮಾಡಬೇಕಾಗುತ್ತೆ.